ಇನ್ನು ರಾಜ್ಯ ಕಾರ್ಮಿಕ ಖಾತೆ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಪುತ್ರ ವಿವೇಕ್ ಹೆಬ್ಬಾರ್ ತಂದೆಯ ಹಾದಿಯಲ್ಲಿ ನಡೀತಾ ಇದ್ದಾರೆ. ಯಲ್ಲಾಪುರದ ತಾಲೂಕಾಸ್ಪತ್ರೆಗೆ ಡಯಾಲಿಸಿಸ್ ಘಟಕವನ್ನ ಪ್ರಾರಂಭಿಸಲು ಅಗತ್ಯ ನೆರವು ನೀಡುತ್ತಿದ್ದಾರೆ. ಇದು ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರವಾಗಿದೆ. ಸಚಿವ ಹೆಬ್ಬಾರ್ ಬಡತನವನ್ನ ಬಹಳ ಹತ್ತಿರದಿಂದ ಬಲ್ಲವರು. ಹಾಗಾಗಿ ಸದಾ ಬಡವರೊಂದಿಗೆ ಹೆಚ್ಚು ಬೆರೆಯುವುದು ಮತ್ತು ಚಿಂತಿಸುವುದು. ಅದರಂತೆ ಪುತ್ರ ವಿವೇಕ್ ಕೂಡ ರಾಜಕೀಯದಲ್ಲಿ ಹೆಚ್ಚಾಗಿ ಗುರುತಿಸಿಕೊಳ್ಳದಿದ್ರೂ ಪ್ರತಿ ಹಂತದಲ್ಲೂ ತಂದೆಗೆ ಬೆನ್ನೆಲುಬಾಗಿ ನಿಂತವರು. ಕೊರೋನಾ ಸಂದರ್ಭದಲ್ಲಿ ಕ್ಷೇತ್ರದಾದ್ಯಂತ ಸಂಚರಿಸಿ ಜನತೆಯ ಬೇಕು ಬೇಡಗಳನ್ನ ತಿಳಿದುಕೊಂಡು ಪೂರೈಸಿದ್ರು. ಪಟ್ಟಣದ ತಾಲೂಕ್ ಸರ್ಕಾರಿ ಆಸ್ಪತ್ರೆಗೆ ಒಂದಿಲ್ಲೊಂದು ಸೇವೆ ಸಲ್ಲಿಸುತ್ತಾ ಬಂದಿದ್ದು, ಇದೀಗ ತಾಲೂಕಿನ ಬಡ ಜನತೆಗೆ ದಶಕಗಳಿಂದ ಅತ್ಯವಶ್ಯಕವಾಗಿ ಬೇಕಾದ ಡಯಾಲಿಸಿಸ್ ಕೇಂದ್ರದ ಕೊರಗನ್ನ ನೀಗಿಸಲು ಮುಂದಾಗಿದ್ದಾರೆ. ಇದುವರೆಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ವ್ಯವಸ್ಥೆ ಇರಲಿಲ್ಲ. ಸದ್ಯ ಸುಮಾರು ಹದಿನೆಂಟು ಲಕ್ಷಕ್ಕೂ ಅಧಿಕ ವೆಚ್ಚದಲ್ಲಿ ತಮ್ಮ ಮಾಲೀಕತ್ವದ ಕಂಪನಿಯ ವತಿಯಿಂದ ಡಯಾಲಿಸಿಸ್ ಘಟಕ ಸ್ಥಾಪಿಸುತ್ತಿದ್ದಾರೆ. ಈ ಸಂಬಂಧ ಬುಧವಾರ ವಿವೇಕ್ ಹೆಬ್ಬಾರ್ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದ್ರು.
ಡಯಾಲಿಸಿಸ್ ಮಷಿನ್ ನಮ್ಮ ಯಲ್ಲಾಪುರ ಜನರಲ್ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಯಲ್ಲಾಪುರಕ್ಕೆ ಮಾನ್ಯ ಶ್ರೀ ವಿವೇಕ್ ಹೆಬ್ಬಾರ್ ಅವರು ತಮ್ಮ ಸ್ವಂತ ಖರ್ಚಿನಿಂದ ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಈಗ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ ಹಾಗೂ ಆರ್ ಒ ಪ್ಲಾಂಟನ್ನು ಇನ್ಸ್ಟಾಲ್ ಮಾಡಲಿಕ್ಕೆ ಈಗ ತಯಾರಿ ಮಾಡ್ತಾ ಇದ್ದಾರೆ. ಆರ್ ಒ ಪ್ಲಾಂಟನ್ನು ಕೊಟ್ಟಿದ್ದಾರೆ. ಅನೇಕ ದಾನಿಗಳು ನಮ್ಮ ಆಸ್ಪತ್ರೆಗೆ ವಿಧ ವಿಧದ ಥರದ ದಾನಗಳನ್ನು ನೀಡಿ ನಮಗೆ ನಮ್ಮ ನೈತಿಕ ಸ್ಥೈರ್ಯವನ್ನು ಹೆಚ್ಚಿಸಿದ್ದಾರೆ. ಹಾಗೂ ಇವರೇನು ನಮಗೆ ಮಾಡ್ತಾ ಇದ್ದಾರೆ ವಿವೇಕ್ ಹೆಬ್ಬಾರ್ ಅವರು ಅಥವಾ ಉಳಿದ ಎಲ್ಲ ದಾನಿಗಳು, ಅವರ ಏನು ಶ್ಲಾಘನೀಯವಾಗಿದೆ.
ಇನ್ನು ಸಚಿವ ಹೆಬ್ಬಾರರ ಪುತ್ರ ವಿವೇಕ್ ಹೆಬ್ಬಾರ್ ತಮ್ಮ ಸ್ವಂತ ಕಂಪನಿಯ ವತಿಯಿಂದ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ ಎರಡು ಡಯಾಲಿಸಿಸ್ ಮಷಿನ್ ಮತ್ತು ಅದಕ್ಕೆ ಸಂಬಂಧಿಸಿದ ಮೆಡಿಕಲ್ ಆರೋ ಪ್ಲಾಂಟ್ ಸಹ ಸಿದ್ಧಪಡಿಸುತ್ತಿದ್ದು, ತಾಲೂಕಿನಲ್ಲಿನ ಡಯಾಲಿಸಿಸ್ ಬಡ ರೋಗಿಗಳಿಗೆ ಬಹಳಷ್ಟು ಅನುಕೂಲವಾಗಲಿದೆ. ಇವರಂತೆ ಕೆಲವು ದಾನಿಗಳು ಮುಂದೆ ಬಂದು ಆಸ್ಪತ್ರೆಗೆ ಬೇಕಾದ ಕೊಡುಗೆಗಳನ್ನ ನೀಡಿದ್ದಾರೆ. ಅವರೆಲ್ಲರಿಗೂ ಆಭಾರಿಯಾಗಿದ್ದೇನೆ ಎಂದು ಯಲ್ಲಾಪುರ ತಾಲೂಕಾಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್ ಹೇಳಿದರು. ಈಗಾಗಲೇ ಡಯಾಲಿಸಿಸ್ ಕೇಂದ್ರಕ್ಕೆ ಬೇಕಾದ ನೀರಿನ ವ್ಯವಸ್ಥೆಗೆ ಮೆಡಿಕಲ್ ಆರೋ ಪ್ಲಾಂಟ್ ಸಿದ್ಧತೆ ನಡೆಯುತ್ತಿದ್ದು, ನೀರಿನ ಗುಣಮಟ್ಟ ಪರೀಕ್ಷೆಗೆ ಕಳುಹಿಸಿದ್ದು ಫಲಿತಾಂಶ ಪೂರಕವಾಗಿದೆ. ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದ ಎರಡು ಡಯಾಲಿಸಿಸ್ ಮಷಿನ್ ಅಳವಡಿಸುತ್ತಿದ್ದು, ಡಯಾಲಿಸಿಸ್ ಮಾಡುವ ತರಬೇತಿಯನ್ನ ಸಹ ಆಸ್ಪತ್ರೆಯ ನರ್ಸ್ಗಳಿಗೆ ಕೊಡಿಸಲಾಗಿದೆ. ತಾಲೂಕಿನಲ್ಲಿ ಬಹಳಷ್ಟು ಮಂದಿ ಡಯಾಲಿಸಿಸ್ ರೋಗಿಗಳಿದ್ದು ಅವರೆಲ್ಲರಿಗೂ ಒಳ್ಳೆಯದಾಗಲಿದೆ. ಇದುವರೆಗೆ ಡಯಾಲಿಸಿಸ್ ಮಾಡಿಸಲು ದೂರ ದೂರುಗಳಿಗೆ ಹೋಗಬೇಕಿತ್ತು. ಆದ್ದರಿಂದ ಹೆಬ್ಬಾರ್ ಪುತ್ರ ವಿವೇಕ್ ಹೆಬ್ಬಾರ್ ಬಡವರ ಸಂಕಷ್ಟಕ್ಕೆ ಸ್ಪಂದಿಸಿ ಡಯಾಲಿಸಿಸ್ ಮಷಿನ್ ಹಾಗೂ ಆರೋ ಪ್ಲಾಂಟ್ ನೀಡುತ್ತಿರುವುದರಿಂದ ಆರ್ಥಿಕವಾಗಿ ಹಿಂದುಳಿದ ಬಡವರಿಗಂತೂ ತುಂಬಾ ಅನುಕೂಲವಾಗಿದೆ.
ಹೆಬ್ಬಾರ್ ಸರ್ ಹಾಗೂ ಅವ್ರ ಮಗ ವಿವೇಕ್ ಹೆಬ್ಬಾರ್ಗೆ ನಮಸ್ಕಾರ. ಯಾಕಂದ್ರೆ ಅವರು ನಮ್ಮ ತಾಲೂಕು ಆಸ್ಪತ್ರೆಗೆ ಇಷ್ಟು ದೊಡ್ಡ ಕೊಡುಗೆ ಕೊಡ್ತಾ ಇದ್ದಾರೆ. ಡಯಾಲಿಸಿಸ್ ಮತ್ತೆ ಆರೋ ಪ್ಲಾಂಟ್ ಇದು ನಮ್ಗೆ ನೆಸೆಸರಿ ಇತ್ತು. ನಮ್ಮ ತಾಲೂಕಿನಲ್ಲಿ ತುಂಬ ಪುವರ್ ಪೇಷಂಟ್ ಡಯಾಲಿಸಿಸ್ಗೆ ಹೋಗ್ತಾ ಇದ್ದಾರೆ. ಆ ಪೇಷಂಟ್ ಬೇರೆ ಕಡೆ ಹೋಗಿ ಡಯಾಲಿಸಿಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ ಇದೊಂದು ಪ್ಲಾಂಟ್ ಸ್ಟಾರ್ಟ್ ಮಾಡೋದಕ್ಕೆ. ಇದನ್ನು ಸರ್ ತಮ್ಮ ಟ್ರಸ್ಟಿಂದ ಕೊಡ್ತಾ ಇದ್ದಾರೆ.
ಒಟ್ಟಿನಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಬೇಕಾದ ಎಲ್ಲ ಸುಸಜ್ಜಿತ ವ್ಯವಸ್ಥೆ ಹಂತ ಹಂತವಾಗಿ ಮಾಡುತ್ತಿರುವುದು ತಾಲೂಕಿನ ಜನತೆಯ ಪ್ರಶಂಸೆಗೆ ಪಾತ್ರವಾಗಿದೆ. ವಿವೇಕ್ ಹೆಬ್ಬಾರ್ ಸ್ಥಳ ಪರಿಶೀಲನೆ ನಡೆಸಿದ ಸಂದರ್ಭದಲ್ಲಿ ಡಯಾಲಿಸಿಸ್ ಘಟಕದ ಕಾಮಗಾರಿ ಉಸ್ತುವಾರಿ ವಹಿಸಿರುವ ಮಂಜುನಾಥ್, ನಗರ ಪಟ್ಟಣ ಪಂಚಾಯತ್ ಸದಸ್ಯ ಸತೀಶ್ ನಾಯ್ಕ್, ಪಟ್ಟಣ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷ ಅಮಿತ್ ಅಂಗಡಿ, ಡಾಕ್ಟರ್ ದೀಪಕ್ ಭಟ್ ಮುಂತಾದವರು ಉಪಸ್ಥಿತರಿದ್ದರು.